कोई नहीं आया वहाँ पे डेढ़ घंटा वो जिंदा था तब तक कोई नहीं आया वहाँ पे। अगर कोई हेल्प होती, आर्मी होती तो फिर वो बच सकता था। कोई नहीं आया वहाँ पे।
તમારા પાછળ કેટલા વીઆઈપી હોય છે, કેટલી ગાડીઓ હોય છે? તમારો જીવ જીવ છે. આ ટેક્સ પે કરે છે એનો જીવ જીવ નથી?
ಪಹಲ್ಗಾಮ್ ಭಯೋತ್ಪಾದಕ ದಾಳಿ ಬೆನ್ನಿಗೆ ಎದ್ದಿರುವ ಪ್ರಶ್ನೆ ಅಲ್ಲಿ ಭದ್ರತಾ ವ್ಯವಸ್ಥೆ ಇರಲೇ ಇಲ್ಲ ಎಂಬುದರ ಬಗ್ಗೆ. ಸುಮಾರು ಎರಡು ಸಾವಿರ ಪ್ರವಾಸಿಗರು ಸೇರಿದ್ದರು ಎನ್ನಲಾದ ಬೈಸರನ್ ಕಣಿವೆಯಲ್ಲಿ ಒಬ್ಬೇ ಒಬ್ಬ ಸುರಕ್ಷತಾ ಸಿಬ್ಬಂದಿ ಇರಲಿಲ್ಲ ಯಾಕೆ ಎಂದು ಸರ್ಕಾರವನ್ನ ಪ್ರಶ್ನಿಸಲಾಗುತ್ತಿದೆ. ಪಹಲ್ಗಾಮ್ನಲ್ಲಿ ಉಗ್ರರ ಗುಂಡಿಗೆ ಬಲಿಯಾದವರ ಕುಟುಂಬದವರು ಸರ್ಕಾರವನ್ನ ಈ ಬಗ್ಗೆ ಪ್ರಶ್ನಿಸುತ್ತಿದ್ದಾರೆ. ನಾವು ಅಷ್ಟು ಜನ ಪ್ರವಾಸಿಗರು ಇರುವಾಗ ಅಲ್ಲಿ ಯಾಕೆ ಯಾವುದೇ ಸುರಕ್ಷತಾ ಸಿಬ್ಬಂದಿ ಇರಲಿಲ್ಲ ಎಂದು ನೇರವಾಗಿಯೇ ಕೇಳಿದ್ದಾರೆ. ಹಲವು ಸಂತ್ರಸ್ತರು ಈ ಬಗ್ಗೆ ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಅಲ್ಲಿ ಪೊಲೀಸರು ಅಥವಾ ಸೈನಿಕರು ಇದ್ದಿದ್ರೆ ಆ ಉಗ್ರರು ಗಡಿದಾಟಿ ಅಲ್ಲಿವರೆಗೆ ತಲುಪಲು ಸಾಧ್ಯವಿರುತ್ತಿರಲಿಲ್ಲ. ತಲುಪಿದ್ದರೂ ಸೈನಿಕರು ಅವರ ಹೆಡೆಮುರಿ ಕಟ್ಟುತ್ತಿದ್ದರು, ಪ್ರವಾಸಿಗರನ್ನ ಬಚಾವ್ ಮಾಡುತ್ತಿದ್ದರು. ಆದರೆ ಅಲ್ಲಿ ಯಾವುದೇ ಸೈನಿಕರು ಇರಲೇ ಇಲ್ಲ ಎಂದು ಸಾಕಷ್ಟು ಸಂತ್ರಸ್ತರು ಹೇಳಿದ್ದಾರೆ. ಈ ಎಲ್ಲ ಅಸಮಾಧಾನಗಳ ನಡುವೆಯೇ BJP ಯ ಅತ್ಯಂತ ಪ್ರಭಾವಿ ಸಂಸದ Nishikant Dubey ಅವರು ಕಾಶ್ಮೀರದ ಗುಲ್ಮಾರ್ಗ್ನಲ್ಲಿ ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ಕೆಲವೇ ದಿನಗಳ ಮೊದಲು ಆಯೋಜಿಸಿದ್ದ ಖಾಸಗಿ ಪಾರ್ಟಿಯ ಬಗ್ಗೆ ಚರ್ಚೆ ಶುರುವಾಗಿದೆ. ನಿಶಿಕಾಂತ್ ದುಬೆಯ ಇಪ್ಪತ್ತೈದನೇ ವಿವಾಹೋತ್ಸವದ ಅಂಗವಾಗಿ ಭಾರೀ ಬಿಗಿ ಭದ್ರತೆಯೊಂದಿಗೆ ನಡೆದಿದ್ದ ಈ ಕಾರ್ಯಕ್ರಮದಲ್ಲಿ ಎಲ್ಲ ಪಕ್ಷಗಳ ರಾಜಕಾರಣಿಗಳು ಪಾಲ್ಗೊಂಡಿದ್ದರು. ಆದರೆ ಜಮ್ಮು ಮತ್ತು ಕಾಶ್ಮೀರದಂಥ ಸೂಕ್ಷ್ಮ ಪ್ರದೇಶದಲ್ಲಿ ನಡೆದಿದ್ದ ಈ ಕಾರ್ಯಕ್ರಮದ ಅದ್ದೂರಿತನವು ಖಾಸಗಿ ಕಾರ್ಯಕ್ರಮವೊಂದಕ್ಕೆ ಒದಗಿಸಲಾಗಿದ್ದ ವಿಐಪಿ ಸುರಕ್ಷತಾ ಶಿಷ್ಟಾಚಾರದ ಬಗ್ಗೆ ಪ್ರಶ್ನೆಗಳನ್ನು ಮೂಡಿಸಿವೆ. ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ನಂತರ BJP ಯ ಆಂತರಿಕ ವಲಯದಲ್ಲೇ ಈ ವಿಷಯ ಚರ್ಚೆಗೆ ಗ್ರಾಸವಾಗಿದೆ. ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿಯು ಇಡೀ ಕಾಶ್ಮೀರ ಪ್ರಾಂತ್ಯವನ್ನೇ ನಡುಗಿಸಿದ್ದು ಭದ್ರತಾ ಕ್ರಮಗಳ ಬಗ್ಗೆ ತೀವ್ರ ಕಳವಳಕ್ಕೆ ಕಾರಣವಾಗಿದೆ. ಗುಲ್ಮಾರ್ಗ್ ಕಾರ್ಯಕ್ರಮ ಹಾಗೂ ಪಹಲ್ಗಾಮ್ ಭಯೋತ್ಪಾದಕ ದಾಳಿಗೆ ಯಾವುದೇ ನೇರ ಸಂಬಂಧವಿಲ್ಲ. ಆದರೆ ಗುಲ್ಮಾರ್ಗ್ನಲ್ಲಿನ ಅದ್ದೂರಿ ಕಾರ್ಯಕ್ರಮ ಹಾಗೂ ಪಹಲ್ಗಾಮ್ನಲ್ಲಿನ ದುರಂತಮಯ ಭದ್ರತಾ ಲೋಪದ ಕುರಿತು BJP ಯೊಳಗೆ ಕಳವಳ ವ್ಯಕ್ತವಾಗಿದ್ದು, ಕಣಿವೆಯಲ್ಲಿ ವಿಐಪಿಗಳ ಚಲನವಲನಗಳು ಹಾಗೂ ಸಭೆಗಳು ಅಪಾಯದ ಸಾಧ್ಯತೆಗೊಳಗಾಗಿರುವುದರ ಬಗ್ಗೆ ಆತಂಕ ಮೂಡಿದೆ. Nishikant Dubey ಅವರ ಖಾಸಗಿ ಪಾರ್ಟಿ ಒಂದು ವಿಲಾಸಿ ಹೋಟೆಲ್ ಅಥವಾ ರಿಸಾರ್ಟ್ನಲ್ಲಿ ನಡೆದಿತ್ತು ಮತ್ತು ಅದಕ್ಕೆ ಭಾರಿ ಭದ್ರತಾ ವ್ಯವಸ್ಥೆ ಕಲ್ಪಿಸಲಾಗಿತ್ತು ಎಂದು ಹೇಳಲಾಗಿದೆ. ನಿರ್ದಿಷ್ಟವಾಗಿ ಯಾವ ಹೋಟೆಲ್ನಲ್ಲಿ ಈ ಕಾರ್ಯಕ್ರಮ ನಡೆದಿತ್ತು ಎಂಬುದು ಅಧಿಕೃತವಾಗಿ ಬಹಿರಂಗವಾಗಿಲ್ಲ. ಆದರೆ ಕೆಲವು ಹಿಂದಿ ಪತ್ರಕರ್ತರು ಗುಲ್ಮಾರ್ಗ್ನ ಅತ್ಯಂತ ದುಬಾರಿ ಹೋಟೆಲ್ ಖೈಬರ್ನಲ್ಲಿ ಈ ಕಾರ್ಯಕ್ರಮ ನಡೆದಿರುವ ಸಾಧ್ಯತೆ ಇದೆ ಎಂದು ಹೇಳಿದ್ದಾರೆ. BJP ಸಂಸದರೊಬ್ಬರ ಖಾಸಗಿ ಕಾರ್ಯಕ್ರಮಕ್ಕೆ ಈ ಪರಿ ಭಾರೀ ಬಂದೋಬಸ್ತ್ ಒದಗಿಸಿದ ಮೋದಿ ಸರ್ಕಾರದ ನಡೆ ಈಗ ವಿಶೇಷವಾಗಿ ಚರ್ಚೆಗೆ ಬಂದಿದೆ. ಪಹಲ್ಗಾಮ್ನಲ್ಲಿ ಸುಮಾರು ಎರಡು ಸಾವಿರ ಪ್ರವಾಸಿಗರು ಸೇರಿದ್ದಲ್ಲಿ ಯಾವುದೇ ಬಂದೋಬಸ್ತ್ ಇರಲಿಲ್ಲ ಎಂಬುದು ತೀವ್ರ ಅಸಮಾಧಾನಕ್ಕೆ ಗುರಿಯಾಗಿರುವ ನಡುವೆಯೇ BJP ಸಂಸದರ ಗುಲ್ಮಾರ್ಗ್ನ ವಿಲಾಸಿ ಪಾರ್ಟಿ ಈಗ ಪಕ್ಷದೊಳಗೆಯೇ ಗುಸುಗುಸು ಚರ್ಚೆಗೆ ಒಳಗಾಗಿವೆ. Nishikant Dubey BJP ಯಲ್ಲಿ ಅತ್ಯಂತ ಪ್ರಭಾವಿ ಸಂಸದ, ಮೋದಿ ಶಾ ಜೋಡಿಯ ಅತ್ಯಾಪ್ತ.
ಅದಾನಿಯಂತಹ ಉದ್ಯಮಿಗಳ ವಿರುದ್ಧ ಏನಾದರೂ ಆರೋಪ ಮಾಡಿದ ಕೂಡಲೇ ಸಿಡಿದು ಅವರ ರಕ್ಷಣೆಗೆ ಧಾವಿಸುವ BJP ನಾಯಕ. ಜೊತೆಗೆ ತೀರಾ ಪ್ರಚೋದನಕಾರಿ ಹೇಳಿಕೆಗಳು ಹಾಗೂ ಮುಸ್ಲಿಂ ದ್ವೇಷದ ಮಾತುಗಳಿಗೂ ದುಬೆ ಫೇಮಸ್. ವಕ್ಫ್ ತಿದ್ದುಪಡಿ ಕಾಯ್ದೆ ಬಗ್ಗೆ ಸುಪ್ರೀಂ ಕೋರ್ಟ್ನ ಮಾತುಗಳಿಗೆ ಆಕ್ಷೇಪ ವ್ಯಕ್ತಪಡಿಸಿ ಹಾಗಾದರೆ ಸಂಸತ್ತನ್ನ ಬಂದ್ ಮಾಡೋಣ ಎಂದು ಸುಪ್ರೀಂ ಕೋರ್ಟ್ಗೆ ಸವಾಲು ಹಾಕಿದ್ದರು. ಪಹಲ್ಗಾಮ್ ಉಗ್ರ ದಾಳಿ ಬಳಿಕ ದೇಶದಲ್ಲಿ ಮುಸ್ಲಿಮರಿಗಿರುವ ಧಾರ್ಮಿಕ ಸ್ವಾತಂತ್ರ್ಯವನ್ನೇ ಕಿತ್ತುಕೊಳ್ಳಬೇಕು ಎಂದು ಹೇಳಿದ್ದಾರೆ. ಪಹಲ್ಗಾಮ್ ಘಟನೆಯ ನಂತರ ಅವರು ಸಂವಿಧಾನ ಬದಲಾಯಿಸಬೇಕೆಂದು ಒತ್ತಾಯಿಸುತ್ತಿದ್ದಾರೆ. ಸಂವಿಧಾನದ ಆರ್ಟಿಕಲ್ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತನ್ನ ರದ್ದುಪಡಿಸಬೇಕೆಂದು ಅವರು ಆಗ್ರಹಿಸಿದ್ದಾರೆ. ಸಂವಿಧಾನದ ಇಪ್ಪತ್ತಾರರಿಂದ ಇಪ್ಪತ್ತೊಂಬತ್ತರವರೆಗಿನ ಆರ್ಟಿಕಲ್ಗಳನ್ನು ರದ್ದುಗೊಳಿಸುವ ಸಮಯ ಇದು ಎಂದು ದುಬೆ ಹೇಳಿದ್ದಾರೆ. ಭಾರತೀಯ ಸಂವಿಧಾನದ ಆರ್ಟಿಕಲ್ ಇಪ್ಪತ್ತಾರು ಧಾರ್ಮಿಕ ವ್ಯವಹಾರಗಳನ್ನು ನಿರ್ವಹಿಸುವ ಸ್ವಾತಂತ್ರ್ಯವನ್ನು ನೀಡುತ್ತದೆ. ಪ್ರತಿಯೊಂದು ಧಾರ್ಮಿಕ ಪಂಗಡಕ್ಕೂ ಧಾರ್ಮಿಕ ಮತ್ತು ದತ್ತಿ ಉದ್ದೇಶಗಳಿಗಾಗಿ ಸಂಸ್ಥೆಗಳನ್ನು ಸ್ಥಾಪಿಸುವ, ನಿರ್ವಹಿಸುವ ಹಕ್ಕನ್ನು ನೀಡುತ್ತದೆ. ಆರ್ಟಿಕಲ್ ಇಪ್ಪತ್ತೇಳು ಧಾರ್ಮಿಕ ತೆರಿಗೆಗಳಿಂದ ಸ್ವಾತಂತ್ರ್ಯಕ್ಕೆ ಸಂಬಂಧಿಸಿದೆ. ಆರ್ಟಿಕಲ್ ಇಪ್ಪತ್ತೆಂಟು ಕೆಲ ಶಿಕ್ಷಣ ಸಂಸ್ಥೆಗಳಲ್ಲಿ ಧಾರ್ಮಿಕ ಬೋಧನೆ ಅಥವಾ ಧಾರ್ಮಿಕ ಪೂಜೆಗೆ ಹಾಜರಾಗುವ ಸ್ವಾತಂತ್ರ್ಯವನ್ನು ನೀಡುತ್ತದೆ. ಆರ್ಟಿಕಲ್ ಇಪ್ಪತ್ತೊಂಬತ್ತು ವಿಶಿಷ್ಟ ಭಾಷೆ, ಲಿಪಿ ಅಥವಾ ಸಂಸ್ಕೃತಿಯನ್ನು ಸಂರಕ್ಷಿಸುವ ಹಕ್ಕನ್ನು ಒಳಗೊಂಡಂತೆ ಅಲ್ಪಸಂಖ್ಯಾತರ ಹಿತಾಸಕ್ತಿಗಳನ್ನು ರಕ್ಷಿಸುತ್ತದೆ. ಈ ನಡುವೆ ಕಾಂಗ್ರೆಸ್ ನಾಯಕ ಮಾಜಿ ಸಂಸದ ಕುಂವರ್ ದಾನಿಶ್ ಅಲಿ ಅವರು ಅದಾನಿ ಅಂಬಾನಿಗಳಿಗಾಗಿ ಮೋದಿ ಸರ್ಕಾರ ರಕ್ಷಣಾ ವ್ಯವಸ್ಥೆಯಲ್ಲೂ ಬದಲಾವಣೆ ಮಾಡಿದೆ ಎಂಬುದನ್ನು ನೆನಪಿಸಿದ್ದಾರೆ. ಅದಾನಿಯ ಇಂಧನ ಪಾರ್ಕ್ಗಾಗಿ ಗಡಿ ಭದ್ರತಾ ನಿಯಮಗಳಲ್ಲಿ ಮೋದಿ ಸರ್ಕಾರ ಬದಲಾವಣೆ ಮಾಡಿತು ಎಂಬ ವರದಿಯನ್ನ ಹಾಗೂ ಅಂಬಾನಿ ಪುತ್ರನ ಮದುವೆಗಾಗಿ ಗುಜರಾತ್ನ ಜಾಮ್ನಗರ್ನ ಸೂಕ್ಷ್ಮ ರಕ್ಷಣಾ ವಿಮಾನ ನಿಲ್ದಾಣವನ್ನ ತಾತ್ಕಾಲಿಕವಾಗಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎಂದು ಘೋಷಿಸಿದ ವಿಷಯವನ್ನ ದಾನಿಶ್ ಅಲಿ ಉಲ್ಲೇಖಿಸಿದ್ದಾರೆ. ಒಬ್ಬ ಮಿತ್ರನಿಗಾಗಿ ಗಡಿಯಲ್ಲೇ ಅಂಗಡಿ ತೆರೆದ್ರು, ಆಗ ಅಲ್ಲಿ ಟ್ಯಾಂಕ್ ನಿಲ್ಲಿಸಲು ಆಗದು, ಶತ್ರುಗಳ ಮೇಲೆ ಕಣ್ಣಿಡಲು ಸಮಸ್ಯೆಯಾಗುತ್ತೆ ಎಂದು ಸೇನೆ ಹೇಳಿತು. ಇನ್ನೊಬ್ಬ ಮಿತ್ರನ ಮದುವೆಗಾಗಿ ವಾಯುಸೇನೆಯ ವಿಮಾನ ನಿಲ್ದಾಣವನ್ನೇ ತೆರೆದು ಬಿಡಲಾಯಿತು. ಆ ಮಿಲಿಟರಿ ಝೋನ್ಗೆ ಯಾರೆಲ್ಲ ಬಂದು ಹೋದರು ಎಂದು ಯಾವುದೇ ದಾಖಲೆ ಇಲ್ಲ. ಪ್ರಧಾನ ಸೇಲ್ಸ್ಮ್ಯಾನ್ಗೆ ದೇಶಕ್ಕಿಂತ ಮಿತ್ರರ ದಂಧೆಯೇ ಮುಖ್ಯ ಎಂದು ದಾನಿಶ್ ಅಲಿ ಟೀಕಾ ಪ್ರಹಾರ ಮಾಡಿದ್ದಾರೆ. ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.